Welcome to Rama Janmabhoomi Ayodhya. ವಾರಣಾಸಿಗಿಂತ ಚಳಿ ಇಲ್ಲಿ ಸಿಕ್ಕಾಪಟ್ಟೆ ಇದೆ ಅಯೋಧ್ಯದಲ್ಲಿ. ತುಂಬಾ ಫಾಗ್ ಇದೆ, ತುಂಬಾ ಚಳಿ ಚಳಿ ಫೀಲ್ ಆಗ್ತಿದೆ. ಅಂಡ್ ನಾವು ಬಸ್ ಸ್ಟಾಪ್ ಅಲ್ಲಿ ಇಳ್ದು ಇಲ್ಲಿಂದ ಟುಕ್ ಟುಕ್ ತಗೊಂಡು ನಮ್ಮ ರೂಮ್ ಹತ್ರ ಹೋಗ್ತಾ ಇದೀವಿ. ಫಸ್ಟು ಅಯೋಧ್ಯೆಗೆ ಬಂದಿದ ತಕ್ಷಣ ಕುಡಿತಾ ಇದೀವಿ ಕಾಫಿ. ತುಂಬಾ ಅಂದ್ರೆ ತುಂಬಾ ಚಳಿ ಇದೆ. ಬನು. ಆ್ಯಂಡ್ ಇದು ನಮ್ಮ ಅಯೋಧ್ಯದಲ್ಲಿ ಇರುವ ರೂಮ್. ಆ್ಯಂಡ್ ಇಲ್ಲೇ ದೇವಸ್ಥಾನ. ಹೀಗೆ ಹೋಗಬೇಕು ದೇವಸ್ಥಾನಕ್ಕೆ. ನೋಡಿ, ದೇವಸ್ಥಾನ ಪಕ್ಕದಲ್ಲೇ ರೂಮ್ ಮಾಡಿದ್ದೀವಿ. ರಾಮೇಶ್ವರ್ ಹೋಮ್ ಸ್ಟೇ ಅಂತ ಅಲ್ವಾ?
ಹಾಂ, Rameshwaram guest guest house.
ಚೆನ್ನಾಗಿದೆ.
ಕರೆಂಟ್ಲಿ ನಾವಿದ್ದೀವಿ ಅಯೋಧ್ಯದಲ್ಲಿ. ಬೆಳಗ್ಗೆ ರೂಮ್ ತಗೊಂಡು ಫ್ರೆಶ್ ಅಪ್ ಆಗಿ ಇವಾಗ ನಾವು ಹೋಗ್ತಿದ್ದೀವಿ ಹನುಮಾನ್ ಗರಿ ಟೆಂಪಲ್.
ಹೌದು, ರಾಮನ್ನ ದರ್ಶನ ಮಾಡೋಕ್ಕಿಂತ ಮುಂಚೆ ಹನುಮಾನ್ ದರ್ಶನ ಮಾಡ್ಬೇಕಿಲ್ಲಿ. ಸೊ ಅದನ್ನ ನೋಡಕ್ ಹೋಗ್ತಾ ಇದೀವಿ ಇವಾಗ.
ಹೌದು,
ತುಂಬಾ ರಶ್ ಇದೆ, ತುಂಬಾ ತುಂಬಾ ರಶ್ ಇದೆ.
ತುಂಬ ಜನ ಇದ್ದಾರೆ, ಬಂದಿದ್ದಾರೆ, ರಶ್ ಇದೆ. ಗೊತ್ತಿಲ್ಲ ದರ್ಶನಕ್ಕೆ ಎಷ್ಟೊತ್ತಾಗುತ್ತೆ ಅಂತ. ಬನ್ನಿ ಹೋಗಿ ನೋಡೋಣ. ಇದೇ ಒಂದು ವರ್ಷದ ಹಿಂದಕ್ಕೆ ನಮ್ಮ ಆ್ಯನಿವರ್ಸರಿ ನಾವು ಧರ್ಮಸ್ಥಳದಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಅವತ್ತಿನ ದಿನ ರಾಮ್ಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ಇತ್ತು. ಆ್ಯಂಡ್ ಆ ಒಂದು ವರ್ಷ ಕಳೆದು ಇವತ್ತಿಗೆ ನಾವಿದ್ದೀವಿ ರಾಮ ಜನ್ಮಭೂಮಿ ಅಯೋಧ್ಯದಲ್ಲಿ. ಸೊ ಒಂಥರ ಫೀಲಿಂಗ್ ಬ್ಲೆಸ್ಡ್ that ಒಂದೇ ವರ್ಷಕ್ಕೆ ನಾವು ಈ ಜನ್ಮಭೂಮಿಗೆ ಬಂದಿದ್ದೀವಿ to take the blessings from Rama.
ಬಂದಿದೀವಿ.
So how you feeling?
ತುಂಬಾ ಪ್ರೌಡ್ ಫೀಲ್ ಆಗ್ತಾ ಇದೆ, ಯಾಕಂದ್ರೆ ಇದು ತುಂಬಾ ವರ್ಷಗಳ ಹಿಂದೆ ನಡೀತಾ ಇದ್ದಿದ್ದು ಒಂದು ಫೈಟ್ ಆಗಿರ್ಬೋದು. ಆ ಅದೆಲ್ಲ ಮುಗಿಸ್ಕೊಂಡು ಈಗ ನಮ್ಮ ನಮ್ಮ ಅಯೋಧ್ಯೆಯಲ್ಲಿ ರಾಮನ್ ದೇವಸ್ಥಾನ ಆಗಿದೆ. ತುಂಬಾ proud feeling and we are so blessed.
ಸುಮಾರು ಒಂದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಎಂಟ್ರೆನ್ಸ್ ಇಂದ ಅಲ್ಲಿ ದೇವಸ್ಥಾನವರೆಗೂ.
ಜೈ ಶ್ರೀರಾಮ್. ಸೊ ಇಲ್ಲಿ ಒಳಗೆ ಬಂದ್ರೆ ಇದು security check point. Security check point ಮುಗಿಸ್ಕೊಂಡು ಈಗ ಬರ್ಬೇಕಾಗತ್ತೆ. ಹಾಗೆ ಬರ್ತಾ ಒಳಗೆ ಜನ ನೋಡಿ ಎಷ್ಟು ಜನ ಇದ್ದಾರೆ. ಮೊಬೈಲ್ ಲಾಕರ್ ಹತ್ರ ಬಂದಿದ್ವಿ, ಮೊಬೈಲ್ನ ಇಲ್ಲೇ ಇಡಬೇಕಾಗಿ ಬರುತ್ತೆ. ಸೊ ನೆಕ್ಸ್ಟ್ ನಾವು ಇಲ್ಲಿಂದ ದರ್ಶನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದು ಸಿಗ್ತೀವಿ.
ಲಾಕರ್ ಫೆಸಿಲಿಟೀಸು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಇಲ್ಲಿ, ಯುಟಿಲೈಸ್ ಮಾಡ್ಕೋಬಹುದು.
ಹೌದು.
Two hours later.
Welcome back guys. So ಇವಾಗ ದರ್ಶನ ಮುಗೀತು. ದರ್ಶನ ಮುಗಿಸಿ ಇದು ಲಾಕರ್ ಹತ್ರ ಫೋನ್ ಕಲೆಕ್ಟ್ ಮಾಡ್ಕೊಂಡು ಹೊರಗಡೆ ಹೋಗುವಂಥ ದಾರಿ. ಫೋನ್ ಕಲೆಕ್ಟ್ ಮಾಡ್ಕೊಂಡು ಪ್ರಸಾದ ತಗೊಂಡು ಹೊರಗಡೆ ಬರ್ತಾ ಇದೀವಿ.
Friends, finally back to room. ದರ್ಶನ ಹೇಗಿತ್ತು ಅಂತ ಕೇಳಿದ್ರೆ ಎಕ್ಸ್ಪೀರಿಯನ್ಸು ಲೈಕ್ ನೋ ವರ್ಡ್ಸ್, ನಿಜವಾಗ್ಲೂ ಏನೂ ಹೇಳೋಕ್ಕಿಲ್ಲ. ಯಾಕಂದರೆ ತುಂಬ ಸಖತ್ತಾಗಿತ್ತು. ಅಂದರೆ ಆ ಕ್ಯೂ ಅನ್ನೋದು ಹೇಗಿದೆ ಅಂದರೆ ತುಂಬ ಒಳಗಡೆ ಹೋಗ್ತಾನೆ ಇರಬೇಕು. From entrance to security check ಅಲ್ಲಿಂದ ಒನ್ ಕಿಲೋಮೀಟರ್ ಇದೆ. ಅಲ್ಲಿಂದ ಸೆಕ್ ಅದು ಫೋನ್ ಲಾಕರ್ಸ್ ಅಲ್ಲೊಂದು ಒಂದು ಕಿಲೋಮೀಟರ್ ಇದೆ. ಆ್ಯಂಡ್ ಫೋನ್ ಲಾಕರ್ಸಿಂದ ನಾವು ನೆಕ್ಸ್ಟು ದೇವ್ರ ದರ್ಶನಕ್ಕೆ ಹೋಗ್ಬೇಕಂದ್ರೆ ತುಂಬ ನಡ್ಕೊಂಡು ಹೋಗಬೇಕು. ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಹೋಗ್ತಾ ಇರ್ಬೇಕಾದ್ರೆ ಅದು ಮೇನ್ ಎಂಟ್ರೆನ್ಸ್ ಏನಿದೆಯಲ್ಲ ಅಲ್ಲಿಂದ ಹೋಗ್ಬೇಕಾದ್ರೆ ಎಲ್ಲರೂ ಸ್ಟಾರ್ಟ್ ಮಾಡ್ತಾರೆ ಜೈ ಶ್ರೀರಾಮ್ ಅಂತ ಕೂಗೋದಕ್ಕೆ. ಆ ವೈಬ್ರೇಷನ್ ಒಂಥರ ಹೇಗಿದೆ ಅಂದರೆ ಫುಲ್ಲು ಗೂಸ್ ಬಂಪ್ಸ್ ನಮಗೆ.
ಅದೊಂಥರ ವೈಬೇ ಬೇರೆ.
ಹ್ಞೂ
ಯಾಕಂದರೆ ಸಿ the thing is, ಈ ಟೆಂಪಲ್ ಒಂದು ಬಿಲ್ಡ್ ಆಗಿರೋದೇ ನಮಗೊಂದು ಪ್ರೌಡ್ ಮೂಮೆಂಟ್.
ಹೌದು
ಸೊ ಐನೂರು ವರ್ಷಗಳ ಕಾಲ ಫೈಟ್ ಮಾಡಿ ಗೆದ್ದು, ಏನು ಫೈಟ್ ಮಾಡಿರೋದ್ರಲ್ಲಿ ಅದಕ್ಕೊಂದು ರಿಸಲ್ಟ್ ಬಂದು ಆ್ಯಂಡ್ ಇಮಿಡಿಯೇಟಾಗಿ ಅದ್ರ ಮೇಲೆ ವರ್ಕ್ ಮಾಡಿ ಒಂದು ಟೆಂಪಲ್ ಬಿಲ್ಡ್ ಮಾಡೋದು it's not a easy job actually.
ಹೌದು,
ತುಂಬ ಕಷ್ಟಕರವಾದ ವಿಷಯ.
ಅಂದರೆ ಇನ್ನ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಒಳಗಡೆ ನಾನು.
ಹ್ಞೂ ಇನ್ನೂ ನಡೀತಿದೆ, ಬಟ್ ಆದರೂ ಇಲ್ಲಿ ನಮ್ಮದು ನಮ್ಮ ಸನಾತನ ಧರ್ಮದ್ದು ಅಂತ ಒಂದು ತೋರಿಸ್ಲಿಕ್ಕೆ, ಇದು ನಮ್ಮದೇ ಜಾಗ ಅಂತ ಹೇಳಲಿಕ್ಕೆ ನಮ್ಮ ರಾಮ ಜನ್ಮಭೂಮಿಯನ್ನು ರಾಮಲಲ್ಲ ಏನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಇವತ್ತು ಅಲ್ಲಿ ವಿಗ್ರಹ ಇದೆ.
ಹ್ಮ್
ಆ ವಿಗ್ರಹ ನೋಡ್ತಾ ಇದ್ರೆ
ಇಬ್ರಿಗೂ ಕಣ್ಣಲ್ಲಿ ನೀರು ಬರ್ತಾ ಇತ್ತು ಗೊತ್ತಾ?
ಒಂಥರ ಗೂಸ್ ಬಂಪ್ಸ್. ಆ್ಯಂಡ್ ಅಲ್ಲಿಂದ ಹೊರಗಡೆ ಬರೋ ಮನಸ್ಸೇ ಬರಲ್ಲ, ನೋಡ್ಕೊಂಡು ಅಲ್ಲಿ ನಿಂತ್ಕೊಳ್ಳೋಣ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಶಿಲೆ ಮಾತ್ರ.
ಹ್ಮ್
ಇನ್ನೂ ಪ್ರೌಡಾಗಿ ನಾವು ಹೇಳ್ಕೋಬೇಕಂದ್ರೆ ನಮ್ಮ ಕರ್ನಾಟಕದವರು, ಮೈಸೂರವರು, ಅವ್ರ ಹೆಸರು ಅರುಣ್ ಯೋಗಿರಾಜ್ ಅಂತ ಈ ಶಿಲೆನ ಕೆತ್ತಿರೋರು.
ಹ್ಮ್
ಆ ಶಿಲೆನ ನೋಡ್ತಾ ಇದ್ರೆ ನಾವು ಯಾವುದೋ ಒಬ್ಬ ನಿಜವಾದ ಒಂದು ದೇವರು ನಮ್ಮ ಕಣ್ಮುಂದೆ ಬಂದು ನಿಂತ್ರೆ ಹೇಗಿರುತ್ತೆ ಹಾಗೆ ಕಾಣುತ್ತೆ. ಒಂಥರ ಖುಷಿ, ಮನ್ಸಲ್ಲಿ ಏನೋ ಒಂಥರ ಖುಷಿ, ನೆಮ್ಮದಿ ಆ ದೇವ್ರನ್ನ ನೋಡ್ತಾ ಇದ್ರೆ ಅಲ್ಲಿ.
ಹೌದು, ನಂಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ನಾನು ಲೈಕ್ ದೇವ್ರ ಹತ್ರ ಅದೇ ಬೇಡ್ಕೊತಾ ಇದ್ದೆ, ಏನು ಪುಣ್ಯನೋ ಏನೋ ಗೊತ್ತಿಲ್ಲ, ಒಂದೇ ವರ್ಷಕ್ಕೆ ನಾವು ಇಲ್ಲಿ ಬಂದು ನಾವು ನಿಮ್ಮ ನಿಮ್ಮನ್ನ ದರ್ಶನ ಮಾಡಿದ್ದೀವಿ. ಸೊ ತುಂಬ ಪ್ರೌಡ್ ಫೀಲಿಂಗ್, ತುಂಬ ಬ್ಲೆಸ್ಡ್ ಅಂತ ಅನಿಸ್ತಿದೆ. ಸೊ ಅಷ್ಟೇ, ಇನ್ನೇನು. ನಿನ್ನೆ ನಿನ್ನೆ ನೈಟ್ ಬಸ್ ಹತ್ತಿ ನಾವು ಬರೋಷ್ಟರಲ್ಲಿ ಇಲ್ಲಿಗೆ ಸಿಕ್ಸ್ ತರ್ಟಿ ಆಗಿತ್ತು ಮಾರ್ನಿಂಗು. ಆ್ಯಂಡ್ ಬಂದು ಕಾಫಿ ಕುಡ್ದು ಲೈಕ್ ಚೆಕ್ ಇನ್ ಆಗಿ ಫ್ರೆಶ್ ಅಪ್ ಎಲ್ಲ ಆಗಿ ನಾವು ದರ್ಶನಕ್ಕೆ ಹೋಗೋಷ್ಟರಲ್ಲಿ ಟೆನ್ ಓ ಕ್ಲಾಕ್ ಆಯಿತು. ಆ್ಯಂಡ್ ಲೆವೆನ್ ಓ ಕ್ಲಾಕಿಗೆಲ್ಲ ದರ್ಶನ ಮುಗ್ದೋಯ್ತು.
ಹೌದು, almost like one one to one and half hour ಅಷ್ಟ್ರಲ್ಲಿ ಮುಗಿಯುತ್ತೆ.
Just one hour one hour ಅಷ್ಟೇ.
ಯಾ, ನಾವು ತುಂಬ ಜನ ಇದ್ರು, ಬಟ್ ನಮಗೆ ಒನ್ ಆ್ಯಂಡ್ ಹಾಫ್ ಅವರ್ ಆಯಿತು ಸೊ ಎಲ್ಲ ಹೋಗಿ ನೋಡ್ಕೊಂಡು ಬರೋ ಅಷ್ಟರಲ್ಲಿ. ಇಲ್ಲ ಅಂದರೆ ಎಷ್ಟೊತ್ತಾಗುತ್ತೆ ನನಗೂ ಗೊತ್ತಿಲ್ಲ.
ಅಂದರೆ ಈಗ ಕುಂಭಮೇಳ ಇರೋದ್ರಿಂದ ತುಂಬ ರಶ್ ಅಂತ ಹೇಳ್ತಾರೆ.
ಯೂಶಲಿ ಯಾ ಯೂಶಲಿ ಎಲ್ಲರೂ ಹೇಳೋ ಪ್ರಕಾರ maximum one to two hours ಒಳಗಡೆ ದರ್ಶನ ಆಗೋಗ್ಬಿಡುತ್ತೆ ಎಷ್ಟೇ ರಶ್ ಇದ್ರು ಅಂತ ಹೇಳ್ತಾರೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಫೈನಲಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಆರ್ ಲಂಚ್ ಅಂತ ಗೊತ್ತಿಲ್ಲ, ಅಂದ್ರೆ ಬ್ರಂಚಿಗೆ ಬಂದಿದ್ದೀವಿ. ಇವಾಗ ಟೈಮ್ ಬಂದು
ಟ್ವೆಲ್ ಫಿಫ್ಟೀನ್ ಆಯ್ತು.
ಟ್ವೆಲ್ ಫಿಫ್ಟೀನ್ ಟೈಮ್ ಆಗಿದೆ. ಸೊ ನಾವಿವಾಗ ಬ್ರಂಚ್ ಮಾಡಕ್ ಬಂದಿದ್ದೀವಿ. ಅಂಡ್ ಇದು ಹೋಟೆಲ್ ದೇವಸ್ಥಾನ ಎದುರುಗಡೆನೆ ಇದೆ, ತುಂಬಾ ಚೆನ್ನಾಗಿದೆ ಹೋಟೆಲ್, ಅದಕ್ಕೆ ಇಷ್ಟೊಂದು ಕ್ರೌಡೆಡ್.
ಹ್ಮ್ ಹೌದು, ಆಕ್ಚುಲಿ ಇದೊಂದಂತಾನೆ ಅಲ್ಲ, ಲೈಕ್ ಎರಡ್ ಮೂರು ಹೋಟೆಲ್ಸ್ ಇದೆ.
ಇಲ್ಲಿ ಸುಮಾರು
ಇದು ಉಡುಪಿ ಎಕ್ಸ್ಪ್ರೆಸ್ ಪಕ್ಕದಲ್ಲಿ ಉಡುಪಿ ಟು ಮುಂಬೈ ಅಂತ ಒಂದಿದೆ, ಅಂಡ್ ಅದ್ರ ಆಪೋಸಿಟ್ ಇನ್ನೊಂದಿದೆ, ಆ, ಅದ್ರ ಹೆಸರು ಗೊತ್ತಿಲ್ಲ.
ಹ್ಮ್
ಬಟ್ ಮೂರ್ ನಾಲ್ಕು ಹೋಟೆಲ್ಗಳಿದೆ, ತುಂಬಾ ಚೆನ್ನಾಗಿದೆ, ಆಂಬಿಯನ್ಸ್ ತುಂಬಾ ಚೆನ್ನಾಗಿದೆ.
ಹ್ಮ್ ಹೋಟೆಲ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. It's developing actually, ತುಂಬಾ ಚೆನ್ನಾಗಿ ಮೇನ್ ಮೇಂಟೈನ್ ಮಾಡ್ತಾರೆ ಅಂತ ನಾನೇನು ಹೇಳ್ತಾ ಇಲ್ಲ. ಹೊರಗಡೆ ಎಲ್ಲ ಏನು ಮೇಂಟೈನ್ ಮಾಡ್ತಾ ಇಲ್ಲ, ಅಂದ್ರೆ ಜನ ಗೊತ್ತಲ್ಲ,
ಹ್ಮ್ ಹೌದು. <laughs>
ಎಲ್ಲಂದ್ರಲ್ಲೇ ಉಗಿತಾ ಇರ್ತಾರೆ.
ಹ್ಮ್ ಬಟ್ ಕಂಪ್ಯಾರಿಟಿವ್ ಟು ಕಾಶಿ, ayodhya ದಲ್ಲಿ ಕಣ ಕಣದಲ್ಲಿ ಕೇಸರಿ ಕಡಿಮೆ ಇದೆ.
ಕ್ಲೀನಿನೆಸ್ ಕಡಿಮೆ ಇಲ್ಲೂನು ಕಡಿಮೆ ಇದೆ.
ಹ್ಮ್
ಬಟ್ ನಾನ್ ಹೇಳೋದೇನಂದ್ರೆ ಇಷ್ಟು ದೊಡ್ಡ ಒಂದು ಒಳ್ಳೆ ದೇವಸ್ಥಾನ ಕಟ್ಕೊಟ್ಟಿದ್ದಾರೆ, ಸೊ ಅದನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು. ಸುತ್ತಮುತ್ತ ಇರೋರೆಲ್ಲಾರು ಚೆನ್ನಾಗಿ ನೀಟಾಗಿ ಇಟ್ಕೋಬೇಕು. ಬಟ್ ಇಲ್ಲಿಗೆ
ಹೌದು, ಅದು ನಮ್ಮ ನಮ್ಮ ಕರ್ತವ್ಯ ಆಗಿರತ್ತೆ. ಸೊ ಪ್ರತಿಯೊಬ್ರು ಅದು ನಮ್ಮ ಮನೆ ಅಲ್ಲ ನಮ್ಮ ಜಾಗ ಅಂತ ತಿಳ್ಕೊಂಡ್ರೆ ಪ್ರತಿಯೊಂದ್ ಜಾಗನೂ ಕ್ಲೀನ್ ಆಗಿ ಇಟ್ಕೋತಾರೆ.
ಹ್ಮ್ ಸೊ ನೀವು ಅಷ್ಟೇ ಎಲ್ಲಾದ್ರೂ ಯಾರಾದ್ರೂ ಟ್ರಾವೆಲ್ ಮಾಡ್ತಿದ್ದೀರಾ ಅಂದ್ರೆ ಎಲ್ಲಾಂದ್ರೆ ಅಲ್ಲಿ ಬಿಸಾಕ್ಬೇಡಿ. So use dustbins. ನಾವು ತಗೊಂಡಿದ್ವಿ ಸ್ಯಾಂಡ್ವಿಚ್ ಮತ್ತೆ ದೋಸಾ, ಮಸಾಲೆ ದೋಸಾ ಮತ್ತೆ ಪಾವ್ ಬಾಜಿ. ಸಖತ್ತಾಗಿದೆ.
ಚೆನ್ನಾಗಿದೆ ಟೇಸ್ಟ್, ಮೋಸ ಏನಿಲ್ಲ.
ಇಲ್ಲ, ಇದು ಚೆನ್ನಾಗಿದೆ ಆಕ್ಚುಲಿ. ಮಸಾಲೆ ದೋಸೆನ ತುಂಬಾ ಚೆನ್ನಾಗಿತ್ತು.
ಹ್ಮ್
ಬಟ್ ನಾವು ತಿಂದ್ಬಿಟ್ವಿ, ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ, ಅಷ್ಟಾಗ್ತಿತ್ತು ಅಂತ.
ಸಾಂಬಾರ್ ತುಂಬಾ ಚೆನ್ನಾಗಿತ್ತು ಟೇಸ್ಟ್.
ಹ್ಮ್ ಈಗ ನೆಕ್ಸ್ಟ್ ಇಲ್ಲಿಂದ ಒಂದೆರಡು ಮಹಲ್ಗಳಿದೆ, ಅದನ್ನ ಕವರ್ ಮಾಡಬೇಕು. ಮತ್ತೆ ಇಲ್ಲಿ ಸರಾಯು ನದಿ ಫೇಮಸ್, ಇಲ್ಲೂ ಆರತಿ ನಡೆಯುತ್ತೆ ಈವ್ನಿಂಗ್ ಟೈಮಲ್ಲಿ. ಬಟ್ ನಾವು ಅದಕ್ಕೆ ಹೋಗ್ತೀವಲ್ಲ ಏನೋ ಗೊತ್ತಿಲ್ಲ. ಬಟ್ ಈಗ ಎತ್ತಿದ ಮೇಲೆ ಫಸ್ಟು ಏನದು ಕನಕ ಮಹಲ್ ಮತ್ತೆ ಇನ್ನೊಂದು
ದಶರಥ್ ಮಹಲ್.
ದಶರಥ್ ಮಹಲ್ ಇದೆ, ಅದನ್ನ ಹೋಗಿ ಇವತ್ತು ಎಕ್ಸ್ಪ್ಲೋರ್ ಮಾಡೋಣ. ಆಕ್ಚುಲಿ ನಿನ್ನೆ ಸಾಯಂಕಾಲ ಬಸ್ ಹತ್ಬೇಕಾದ್ರೆ ನಾವು ಚಪಾತಿ ತಿಂದಿದ್ದಷ್ಟೇ, ಆಮೇಲೆ ಬೆಳಗ್ಗೆವರೆಗೂ ಏನೂ ತಿಂದಿರಲಿಲ್ಲ. ಹನ್ನೆರಡು ಗಂಟೆ ಆಗಿದೆ ಇವಾಗ, ಇಲ್ಲಿವರೆಗೂ ಏನೂ ತಿಂದೇ ಇರಲಿಲ್ಲ. ಆಲ್ಮೋಸ್ಟ್ ಟ್ವೆಲ್ ಅವರ್ಸಾ ಹ್ಮ್ ಟ್ವೆಲ್ ಅವರ್ಸ್ ಏನೂ ತಿಂದಿರ್ಲಿಲ್ಲ.
ಹ್ಮ್
ಅದಕ್ಕೆ ಇವಾಗ ತುಂಬಾ ಹಶು ಆಗ್ತಾ ಇದೆ, ಬೇರೆ ಏನೋ ತಗೋಬೇಕಾ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ನೆನ್ನೆ ಬಸ್ ಟ್ರಾವೆಲ್ ಅಂತೂ it took eight hours. ಏನಕ್ಕೆ ಅಂದ್ರೆ ರೀಸನ್ ಇದೆ, ರೋಡ್ ಫುಲ್ ಫಾಗು, ಡ್ರೈವರ್ಗೆ ಏನೂ ಕಾಣಿಸ್ತಾ ಇಲ್ಲ, ಏನೂ ಕಾಣಿಸ್ತಾ ಇಲ್ಲ ಲಿಟ್ರಲಿ. ನಾವು ನಿದ್ದೆನೂ ಮಾಡಿಲ್ಲ. ಎಷ್ಟು ಫಾಗ್ ಇತ್ತು ಅಂದ್ರೆ
ಝೀರೋ ವಿಸಿಬಿಲಿಟಿ.
Zero visibility. ನಂಗೆ ನಿಜವಾಗ್ಲೂ ಹೋದ್ರೆ ಅವ್ರು ಹೇಗೆ ನಮ್ಮ ayodhya ಕರ್ಕೊಂಡ್ಬಂದ್ಬಿಟ್ರು ಅಂತ. ಅಂಡ್ ಅವರು ಪಾಪ ತುಂಬಾ ಬ್ರೇಕ್ಸ್ ತಗೊಂತಾ ಇದ್ರು, ಯಾಕಂದ್ರೆ ಏನೂ ಕಾಣಿಸ್ತಾನೆ ಇರ್ಲಿಲ್ಲ ಅವ್ರಿಗೂನು.
ಹ್ಮ್
ಸಕ್ಕತ್ತಾಗಿದ್ದು, ತುಂಬಾ ಚಳಿ ಇದೆ. ayodhya ಗೆ ಯಾರೆಲ್ಲ ಬರ್ತಿದ್ದೀರಾ ತುಂಬಾ ಕೇರ್ಫುಲ್ ಆಗಿರಿ.
ನೈಟ್ ಟೈಮ್ ಟ್ರಾವೆಲ್ ಮಾತ್ರ ಇಟ್ಕೊಬಿಡಿ, ತುಂಬಾ foggy, risk actually night time travel ಮಾಡೋದು.
ನಿದ್ದೆನೆ ಬಂದಿಲ್ಲ ಪಾಪ ಬಸ್ಸಲ್ಲಿ ಇಬ್ರಿಗೂ. ನಾವು ಟೈಮ್ ಮ್ಯಾನೇಜ್ ಮಾಡ್ಬೇಕು, ಬೇಗ ಹೋಗ್ಬೇಕು ಅಂತ ನಾವಿದ್ರೆ ಪಾಪ ಡ್ರೈವರ್ಗೆ ಏನೋ ಕಾಣಿಸ್ತಾನೆ ಇರ್ಲಿಲ್ಲ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಬೆಳಗ್ಗೆ ಬರ್ಬೇಕಾದ್ರೆ ಎಷ್ಟು ಚಳಿ ಇತ್ತು, ಈಗ ಅಷ್ಟೇ ಬಿಸಿಲಿದೆ. ಈ ಬಿಸಿಲು ಆಕ್ಚುಲಿ ಚೆನ್ನಾಗಿದೆ, ಅಂದ್ರೆ ಬೆಳಗ್ಗೆ ಫುಲ್ ಚಳಿ ಚಳಿ ಇತ್ತಲ್ಲ, ಸೊ ಈ ಬಿಸಿಲು ಇಸ್ ಇಲ್ಲಿ ಯಾರ್ಯಾರು ಮಿಸ್ ಆಗ್ತಾರೋ ಏನೋ ಗೊತ್ತಿಲ್ಲ, ಅವಾಗಿಂದ ಕಹಾ ಹೇ ಕಹಾ ಹೇ ಅನ್ಕೊಂಡೇ ಇದಾರೆ.
ಹಾ, ಕಳ್ದೋಗಿರೋರ್ಗೆ ಅನೌನ್ಸ್ಮೆಂಟ್.
ನೋಡಿ ಎಂಟ್ರೆನ್ಸ್, ಮೇನ್ ಎಂಟ್ರೆನ್ಸ್ ಇಂದ ಇಲ್ಲಿಂದ ಕ್ಯೂ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ಇದೆಲ್ಲ ಕ್ಯೂನೆ. ಸೊ ಈ ಕ್ಯೂ ಹೋಗೋದು ನೆಕ್ಸ್ಟ್ ಸೆಕ್ಯೂರಿಟಿ ಚೆಕ್ಗೆ. ಏಯ್ ಬಾರಪ್ಪ ಈ ಕಡೆ, ಕೆ ಜಿ ಎಫ್ ಹೀರೋ. ಈ
मैं यहाँ हूँ, मैं यहाँ हूँ। हाँ हाँ, ओके।
ಓಕೆನಾ, ಇದು ಹೋಗೋದು ಸೆಕ್ಯೂರಿಟಿ ಚೆಕ್ ಕ್ಯೂ. ನಾವ್ ಬೆಳಗ್ಗೆ ಬಂದಾಗ ಇಷ್ಟು ರಶ್ ಇರ್ಲಿಲ್ಲ.
ಲಕ್ಕಿಲಿ ನಮ್ ದರ್ಶನ ಬೇಗ ಆಯ್ತು, ಜನ ಕಮ್ಮಿ ಇದ್ರು.
ಹಾ,
ನೋಡಿ ಅಲ್ಲಿವರೆಗೂ ಇದೆ, ಅಲ್ಲಿ ಸೆಕ್ಯೂರಿಟಿ ಚೆಕ್ ಇರೋದು. ಅಲ್ಲಿಂದ ಆ ಕಡೆ ಲೆಫ್ಟ್ ಹೋದ್ರೆ ಮೇಲ್ಗಡೆಗೆ ಒಂದು ಲಾಕರ್ಸ್ ಇದೆ. ಲಾಕರ್ಸ್ ಅಲ್ಲಿ ನಿಮ್ ಫೋನು, ಬ್ಯಾಗು ಎಲ್ಲ ಇಟ್ಬಿಡ್ಬೇಕು. ಇವನ್ ವಾಟರ್ ಬಾಟಲ್ ಕೂಡ ಕ್ಯಾರಿ ಮಾಡಂಗಿಲ್ಲ. No plastic items allowed inside. Smart phone smart phones allow ಇಲ್ಲ. ನಿಮ್ ಸಣ್ಣ ವಾಲೆಟ್ಸ್ ಬೇಕಾದ್ರೆ ತಗೊಂಡ್ ಹೋಗ್ಬೋದು. ಬಿಗ್ ಬಿಗ್ ವಾಲೆಟ್ಸ್ ಅಥವಾ ಬಿಗ್ ಬಿಗ್ ಬ್ಯಾಗ್ಸ್ ಎಲ್ಲ ಅಲೌ ಇಲ್ಲ ಒಳಗಡೆ. ಈಗ ಟೈಮ್ ಆಗಿದೆ ಎಷ್ಟು?
One five.
One five ಆಗೋಗಿದೆ ಟೈಮ್ ಆಲ್ರೆಡಿ.
ಹಾ, ಬಟ್ ಆದ್ರೆ ನಮಗೆ ಈ ಬಿಸಿಲು ನೋಡ್ತಾ ಇದ್ರೆ ಎಲ್ಲ ಮಾರ್ನಿಂಗ್ ನೈನ್ ಓ ಕ್ಲಾಕ್ ಇದ್ದಂಗಿದೆ.
ಹಾ, nine o'clock ten o'clock ತರ ಇದೆ. ಅಷ್ಟು ಚುರುಕಿಲ್ಲ ಬಿಸಿಲಾದ್ರೆ.
ಹಾ, ಲೈಟ್ ಆಗಿ ಎಳೆ ಬಿಸಿಲು ಅಂತಾರಲ್ಲ ಹಾಗಿದೆ.
ಹಾ ಹಾ ಹೇಳಿ.
ಸೊ ಆಕ್ಚುಲಿ ತುಂಬಾ ಜನ ಆಗಿದ್ರಿಂದ ಬೆಳಿಗ್ಗೆ ನಾವು ದರ್ಶನಕ್ಕೆ ಹೋಗ್ಬೇಕಾದ್ರೆ ಆ ಗೇಟ್ ಇದೆಯಲ್ಲ, ಆ ಗೇಟ್ ವರ್ಗೂ ಬಿಡ್ತಾ ಇದ್ರು. ಇವಾಗ ಇಲ್ಲೇ ಸ್ಟಾಪ್ ಮಾಡಿದ್ದಾರೆ.
ಅಂದ್ರೆ ಈ ಕ್ಯೂ ಏನಿದೆಯಲ್ಲ, ಈ ಕ್ಯೂ ಇಲ್ಲಿ ಹೋಗಿ ಅದು ಸೆಕ್ಯೂರಿಟಿ ಚೆಕ್.
ಹಾ,
ಸೆಕ್ಯೂರಿಟಿ ಚೆಕ್ ಆದ್ಮೇಲೆ ನಿಮ್ ಲಾಕರ್ಸ್ ಎಲ್ಲ ಸಿಗುತ್ತೆ. ಅಲ್ಲಿ ಲಾಕರ್ ಅಲ್ಲಿ ಫೋನ್ ಎಲ್ಲ ಇಡ್ಬೋದು.
ಹೌದು.
ಇದಾದ್ಮೇಲೆ ತಿರ್ಗಾ ಇದ್ರದ್ದು ಯೂ ಟರ್ನ್ ತಗೊಂಡ್ ಹಿಂಗ್ ಬರ್ತೀವಿ. ಹಿಂಗ್ ಬಂದ್ಮೇಲೆ ಹೀಗ್ ಹೋಗ್ಬೇಕು.
ಹಾ,
ಇದ್ರ ಆ ಗೇಟ್ ಒಳಗಡೆನೆ ಇರೋದು ರಾಮನ್ ದೇವಸ್ಥಾನ. ಅಲ್ಲಿಂದ ಕನ್ಸ್ಟ್ರಕ್ಷನ್ ಎಲ್ಲ ಮಾಡ್ತಿದಾರೆ ನೋಡಿ. ಕಾಣಿಸಲ್ಲ ಆಕ್ಚುಲಿ, ಇಲ್ಲೊಂಚೂರ್ ಲೈಟ್ ಆಗಿ ಕಾಣಿಸುತ್ತೆ ನೋಡಿ
ಕಾಣಿಸುತ್ತೆ. ಹಾ, ಅದೇ.
ಅಲ್ಲಿ.
ಹ್ಮ್ ಅದೇ.
ಅದೇ ರಾಮನ್ ದೇವಸ್ಥಾನ. ಬಟ್ ತುಂಬಾ ನಡಿಬೇಕು, ರಶ್ ಜಾಸ್ತಿ ಇದೆ ಅಲ್ವಾ.
ಹ್ಮ್
ಅಲ್ಲೇ ಮುಂದೆ ರೈಟ್ ಹೋದ್ರೆ ನಮ್ಗೆ ಕನಕ ಭವನ ಸಿಗುತ್ತೆ ಅಂತ ಅಲ್ಲಿ ಬೋರ್ಡ್ ಹಾಕಿದ್ರು. ಬಟ್ ಈಗ ಪೊಲೀಸ್ ಅವ್ರು ಇಲ್ಲೇ ಸ್ಟಾಪ್ ಮಾಡ್ತಿದಾರೆ ಈಗ.
ಬಟ್ ಇವಾಗ ಪೊಲೀಸವ್ರು ಬಿಡ್ತಾ ಇಲ್ಲ. ಆ, ಜನ ಜಾಸ್ತಿ ಆಗಿರೋದ್ರಿಂದ ಇಲ್ಲೇ ಒಂದು ಗಲ್ಲಿ ಹೋಗುತ್ತಂತೆ, ಆ ಗಲ್ಲಿ ಒಳಗೆ ಹೋಗಿ ಅಂತ ಹೇಳಿದ್ದಾರೆ. ಸೊ ಬನ್ನಿ, ಆ ಗಲ್ಲಿ ಒಳಗೆ ಹೋಗಿ ಆ ಪ್ಲೇಸಸ್ ಎಲ್ಲ ನೋಡ್ಕೊಂಡು ಬರೋಣ.
ಸೊ ಗೈಸ್ ಕಾಣಿಸ್ತಿದೆಯಲ್ಲ, ಅದೇ ram mandir ayodhya, ಹೊಸದಾಗಿ ಕಟ್ಟಿರೋ ದೇವಸ್ಥಾನ.
ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಜಾನ್ವರಿ ಇಪ್ಪತ್ತ್ ಮೂರನೇ ತಾರೀಕು ಇನಾಗ್ರೇಷನ್ ಆಗಿತ್ತು. ಅಂಡ್ ಅದೇ ಒಂದ್ ವರ್ಷ ಕರೆಕ್ಟ್ ಆಗಿ ನಾವ್ ಇವತ್ತ ದೇವ್ ದರ್ಶನ ಮಾಡಕ್ ಬಂದಿದೀವಿ. ಇದು ಟೆಂಪಲ್ ಬ್ಯಾಕ್ ಸೈಡ್ ಅಲ್ಲಿ ಇರುವ ಸ್ಟ್ರೀಟ್. ಸ್ಟ್ರೀಟ್ ಇಲ್ಲಿ ಶಾಪಿಂಗ್ ಏನನ್ ಬೇಕಾದ್ರೆ ತಗೋಬಹುದು, ನಿಮ್ ಇಷ್ಟ.
ಶಾಪಿಂಗ್ ಸ್ಟ್ರೀಟ್. ಹ್ಮ್
ಇಲ್ಲಿ ತುಂಬಾ ಈ ತರ ಶಿಲೆಗಳಿದೆ ರಾಮಂದು. ಹ್ಮ್
ನೋಡಿ, ಇದೇ ದಶರಥ್ ಮಹಲ್. ದಶರಥ್ ಅಂದ್ರೆ ಯಾರು ಅಂತ ಗೊತ್ತಾ ನಿಮ್ಗೆ? ರಾ ಎಲ್ಲರಿಗೂ ಗೊತ್ತಿರೋದೆ.
ಎಲ್ರಿಗೂ ಗೊತ್ತು.
ಆ ಅವರು ರಾಮನ ತಂದೆ. ಸೊ ಇದು ಅವ್ರಿದ್ದಂತ ಮಹಲ್. ಬನ್ನಿ ಒಳಗೋಗಿ ನೋಡೋಣ ಹೇಗಿದೆ ಇವಾಗ ಅಂತ.
ನೋಡಿ ಫ್ರೆಂಡ್ಸ್, ಇದು ದಶರಥ್ ಮಹಲ್. ಆ್ಯಕ್ಚುಲಿ ಇವಾಗ ಪೂಜೆ ಮಾಡಿ ಮುಚ್ಚಿದ್ದಾರೆ. ಆಗಿನ ಕಾಲದಲ್ಲಿ ದಶರಥ ಮಹಾರಾಜರು ಇಲ್ಲೇ ಕೂತು ಆಡಳಿತ ಮಾಡ್ತಾ ಇದ್ದಿದ್ದು. ಇನ್ನು ಒಳಗೆ ನೋಡುವಂಥ ಜಾಗಗಳಿದೆ, ಬಟ್ ಕ್ಲೋಸ್ ಮಾಡಿದ್ದಾರೆ, ಅದರಿಂದ ನಾವು ಹೋಗೋಕ್ಕಾಗಿಲ್ಲ. ಸೊ ಒಂದು ಖುಷಿ ವಿಚಾರ ಏನಂದ್ರೆ, ಇದು ಕಟ್ಟಿ ಸುಮಾರು ವರ್ಷಗಳಾಗಿದೆ, ಸಾವಿರಾರು ವರ್ಷಗಳಾಗಿದೆ.
ಸಾವಿರಾರು ವರ್ಷಗಳಾಗೋಗಿದೆ.
ಆದರೂ ಇದನ್ನ ಹೀಗೆ ಏನೇ ಡ್ಯಾಮೇಜ್ ಆಗಿರೋ ಸ್ವಲ್ಪ ರಿನೋವೇಟ್ ಮಾಡಿ ಉಳಿಸ್ಕೊಳ್ತಾ ಹೋಗ್ತಿದಾರಲ್ಲ, ಇದರ ಹಿಸ್ಟ್ರಿ ಬಗ್ಗೆ ನಮಗೆ ತಿಳಿಸ್ಲಿಕ್ಕೆ, ಇತಿಹಾಸ ಬಗ್ಗೆ ಹೇಳಲಿಕ್ಕೆ ಅದೇ ಒಂದು ಖುಷಿ ವಿಚಾರ.
ಮುಂದೆ ಮುಂದೆ ಜನ್ರೇಷನ್ ಅವರೆಲ್ಲ ಇಲ್ಲಿ ಬಂದು ನೋಡ್ಬೇಕು, ಅವ್ರಿಗೋಸ್ಕರನೇ ಇದೆಲ್ಲ ಇನ್ನ ಉಳ್ಸ್ಕೊಂಡ್ ಹೋಗ್ತಾ ಇದ್ದಾರೆ.
ಯಾ ಹೌದು, ಮುಂದಿನ ಪೀಳಿಗೆ ಇದ್ರ ಬಗ್ಗೆ ತಿಳ್ಕೊಂಡು ನಮ್ಮ ಸನಾತನ ಧರ್ಮವನ್ನು ಹೀಗೆ ಇನ್ನೂ ಜಾಸ್ತಿ ಮಾಡ್ಕೋತಾ ಅದ್ರ ಬಗ್ಗೆ ನಂಬಿಕೆಯನ್ನಿಟ್ಟು ಮುಂದುವರಿಬೇಕನ್ನೋದು ನಾವು ಆಶಿಸ್ತೇವೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇದು ಕನಕ ಭವನ ಅಂತ. ಕನಕ ಭವನ ಏನಂದ್ರೆ, ರಾಮಗೂ ಮತ್ತು ಸೀತೆಗೂ ಮದುವೆ ಆಗಿ ಈ ayodhya ಕ್ಕೆ ಬಂದಾಗ ಅವರು ವಾಸವಾಗಿ ಇದ್ದಂಥ ಜಾಗ. ಸೊ ರಾಮ ಮತ್ತು ಸೀತೆ ಇಲ್ಲಿ ವಾಸವಾಗಿ ಇದ್ದಂಥ ಜಾಗ ಆ ಮಹಲ್ ಇದು. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ಒಂದು ಕಡೆ ತುಂಬಾನೇ ಖುಷಿ ಆಗುತ್ತೆ. ಯಾಕಂದ್ರೆ ಅಂತ ದೇವಂತ ಪುರುಷ ರಾಮ ರಾಮ ಮತ್ತೆ ಸೀತೆ ಓಡಾಡಿರೋ ಜಾಗದಲ್ಲಿ ನಾವಿವತ್ತು ನಿಂತಿದೀವಿ ಅಂದ್ರೆ ನಮಗೆಲ್ಲೋ ಒಂದ್ ಕಡೆ ನಾವು ಒಂದ್ ಕಡೆ ಪುಣ್ಯ ಮಾಡಿದೀವಿ, ನಾವು ಒಂದ್ ತರ ಪುಣ್ಯವಂತರೆ ಅಂತ ಅನ್ಸುತ್ತೆ ಅಲ್ವಾ?
ಹೌದು, ಖಂಡಿತ. ಅಂಡ್ ಈಗ ಸದ್ಯಕ್ಕೆ ಕ್ಲೋಸ್ ಆಗಿದೆ, ಕೇಳ್ಕೊ ಬರ್ತೀವಿ ಎಷ್ಟ್ ಗಂಟೆಗೆ ಓಪನ್ ಅಂತ ನೋಡೋಣ, ಆದ್ರೆ ಒಳಗಡೆ ಹೋಗೋದು. ಸೊ ಫ್ರೆಂಡ್ಸ್, ನಿಮ್ಗೆಲ್ಲ ಗೊತ್ತಾ ರಾಮ ಮತ್ತೆ ಸೀತೆ ಮದ್ವೆ ಎಲ್ಲಿ ಆಗಿದ್ದು ಅಂತ? ಗೊತ್ತಿದ್ರೆ ಕಮೆಂಟ್ ಮಾಡಿ. ಅದಕ್ಕಿಂತ ಮುಂಚೆ ನಾವೇ ಹೇಳಿರ್ತೀವಿ. ಆ ಶ್ರೀರಾಮ್ ಮತ್ತೆ ಸೀತಾಮಾತಾ ಮದ್ವೆ ಆಗಿದ್ದು ನೇಪಾಳಲ್ಲಿ. ಸೀತಾಮಾತೆ ನೇಪಾಳಿನ ಯುವರಾಣಿ.
ಸೀತಾಮಾತೆ ಹುಟ್ಟಿದ್ದು, ಅವರು ಇದ್ದಿದ್ದೂರು ಮಿಥಿಲಾ ನಗರ, ಮಿಥಿಲಾ ನಗರ ಅಂತ ಅದು ನೇಪಾಳಲ್ಲಿರೋದು. ಅದಕ್ಕೆ ಜನಕ ನಗರ ಅಂತಾನೂ ಕರೀತಾರೆ. ಯಾಕಂದ್ರೆ ಸೀತಾಮಾತೆಯ ತಂದೆ ಹೆಸರು ಜನಕ, ಅವರು ಜನಕ ಮಹಾರಾಜರು ಆ ಊರ್ನ ಆಳ್ ಆಳ್ತಾ ಇದ್ದಿದ್ರಿಂದ ಜನಕ ನಗರ ಅಂತಾನೂ ಕರೀತಾರೆ. ಅದು ಮಿಥಿಲಾ, ನೇಪಾಳ್ನ ಒಂದು ಭಾಗ. ಮಿಥಿಲಾನಲ್ಲಿ ಅವರು ನೆಲೆಸಿದ್ದು. ಅಲ್ಲಿಗೆ ನಮ್ಮ ಶ್ರೀರಾಮಚಂದ್ರ, ಲಕ್ಷ್ಮಣ ಹಾಗೂ ವಿಶ್ವಾಮಿತ್ರ ಋಷಿಗಳು ಹೀಗೆ ಅವರ ಒಂದು ವೇದಗಳನ್ನ ಅರಿತಾ ಅಲ್ಲಿ ವಿಶ್ವಾಮಿತ್ರ ಸ್ವಾಮಿಗಳಿಗೆ ಗೊತ್ತಿರುತ್ತೆ ಅಲ್ಲಿ ಸ್ವಯಂವರ ನಡೀತಿದೆ ಅಂತ.
ವಿಶ್ವಾಮಿತ್ರ
ಆ ಅವರೇ ರಾಮನ್ನ ಅಲ್ಲಿ ಕರ್ಕೊಂಡು ಹೋಗೋದು. ಆ ಕರ್ಕೊಂಡು ಹೋಗಿದ ನಂತರ ಅಲ್ಲಿ ಸ್ವಯಂವರದಲ್ಲಿ ನಮ್ಮ ರಾಮ ಶ್ರೀರಾಮಚಂದ್ರ ಜಯಶೀಲರಾಗಿ ಸೀತಾಮಾತೆಯನ್ನ ಮದುವೆ ಆಗ್ತಾರೆ.
ಅದು ಬಿಲ್ಲು ಮತ್ತೆ ಬಾಣನ ಕಟ್ಟಿ ಹಿಡಿಬೇಕಾದ್ರೆ.
ಹ್ಮ್ ಹೌದು.
ಸೊ ಎಷ್ಟು ಜನಕ್ಕೆ ಲಕ್ಷ್ಮಣನ್ಗೆ ಮದುವೆ ಆಗಿರೋ ವಿಷಯ ಗೊತ್ತಿದೆ? ಗೊತ್ತಿದ್ರು ಒಂದು ಇನ್ಫಾರ್ಮೇಶನ್ ಏನಂದರೆ, ರಾಮನ ಸ್ವಯಂವರ ನಡೀತಲ್ವ, ಸೊ ರಾಮನ ಮದುವೆ ಯಾವಾಗ ನಡೀತೋ ರಾಮನ ಮದುವೆ ಒಟ್ಟಿಗೆ ಇನ್ನೂ ಮೂರು ಜನದ ಮದುವೆ ನಡೆಯುತ್ತೆ. ಅದು ಒಬ್ಬರದು ಲಕ್ಷ್ಮಣಂದು, ಇನ್ನೊಂದು ಭರತಂದು, ಮತ್ತು ಇನ್ನೊಬ್ಬರದು ಶ ಶತ್ರುಘ್ನ ಅವ್ರದ್ದು. ಸೊ ಈ ಮೂರು ಜನಕ್ಕೆ ಬಾಲ ಸಂಗಾತಿಯಾಗಿ ಬಂದವರು, ಲಕ್ಷ್ಮಣನ ಬಾಲ ಸಂಗಾತಿಯಾಗಿ ಬಂದವರು ಸೀತಾಮಾತೆಯ ಒಡ ಹುಟ್ಟಿದ ತಂಗಿ ಊರ್ಮಿಳಾ ಅಂತ ಅವರ ಹೆಸರು, ಆಯಿತಾ. ಮತ್ತು ಭರತಗೆ ಮತ್ತು ಶತ್ ಶತ್ರುಘ್ನಗೆ ಮಡದಿಯಾಗಿ ಬಂದವರು ಜನಕರಾಜ ಇದ್ದಾರಲ್ಲ, ಅವರ ತಮ್ಮನ ಮಕ್ಕಳು. ಸೊ ಅವರ ಹೆಸರು ಏನಂದರೆ, ಭರತನ ಮದುವೆ ಆದವರು ಮಾಂಡವಿ ಹಾಗೂ ಶತ್ರುಘ್ನನ ಮದುವೆ ಆದವರು ಶ್ರುತಕೃತಿ. ಸೊ ಇವ್ರ ನಾಲ್ಕು ಜನದ ಮದುವೆನು ಒಟ್ಟಿಗೆ ನೇಪಾಳದಲ್ಲೇ ನಡೆದಿದ್ದು, ರಾಮಂದು, ಲಕ್ಷ್ಮಣಂದು, ಭರತಂದು ಮತ್ತು ಶತ್ರುಘ್ನದು.
ಹ್ಮ್ ಹ್ಮ್
ಸೊ ಈ ಇನ್ಫಾರ್ಮೇಶನ್ ಯಾರಿಗೆಲ್ಲ ಗೊತ್ತು? ಗೊತ್ತಿದ್ರೆ ಕಮೆಂಟ್ ಮಾಡಿ, ಗೊತ್ತಿಲ್ಲ ಅಂದರೂ ಕಮೆಂಟ್ ಮಾಡಿ.
ಹ್ಮ್ ಸೊ ರಾಮ ಸೀತೆ ಮದ್ವೆ ಆದ್ಮೇಲೆ ಬಂದು ನೆಲೆಸಿದ ಜಾಗ ಬಂದೆ ಈ ಕನಕ ಮಹಲ್,
ಇದೆ ಕನಕ ಭವನ.
ಕನಕ ಭವನ್ ಆರ್ ಕನಕ ಮಹಲ್ ಎರಡು ಒಂದೇ.
ಹ್ಮ್
ಅಂಡ್ ಈಗ ಸದ್ಯಕ್ಕೆ ಇದು ಕ್ಲೋಸ್ ಆಗಿದೆ, ಫೋರ್ ತರ್ಟಿಗೆ ಓಪನ್ ಅಂತೆ. ayodhya ದಲ್ಲಿ ಯಾವ ಅಂಗಡಿಯಲ್ಲಿ ಏನಾದ್ರು ತಗೊಳ್ಳಿ ಅಂಡ್ ನೀವು thank you ಅಂತ ಹೇಳಿ, ಅವರು ಜೈ ಶ್ರೀರಾಮ್ ಅಂತ ಹೇಳ್ತಾರೆ ಅಲ್ವಾ? ಅದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗಿಲ್ಲಿ. I think ನಾವು ಅದನ್ನೆಲ್ಲ ಇನ್ ಮುಂದೆ ಇಂಪ್ಲಿಮೆಂಟ್ ಮಾಡ್ಕೊಂಡು ಹೋಗ್ಬೇಕು ನಮ್ಮ ಲೈಫ್ಗಳಲ್ಲಿ.
ನಾವು ಅದನ್ನೇ ಕಲಿಬೇಕು. ಯಾರು ಏನು ಹೇಳಿದ್ರು ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಈಗ ನೋಡಿ ರಶ್ ಎಷ್ಟು ಕಡಿಮೆ ಆಗಿದೆ ಅಂತ.
ಸೊ ಆಗ್ಲೇ ಕ್ಯೂ ಏನ್ ನಿಲ್ಸಿದ್ರು ಅಂತ ಗೊತ್ತಾ? ಯಾಕಂದ್ರೆ ಹನ್ನೆರಡುವರೆಗೆ ಒಂದು ಪೂಜೆ ಇದೆ. ಸೊ ಹನ್ನೆರಡುವರೆ ಪೂಜೆಗೋಸ್ಕರ ಕ್ಯೂನ ಸ್ಟಾಪ್ ಮಾಡಿದ್ರು. ಸೊ ಅದಕ್ಕೆ ಇವಾಗ ನೋಡಿ ಕ್ಯೂ ಎಷ್ಟು ಸಲೀಸಾಗಿ ಹೋಗ್ತಾ ಇದೆ. ಆಗ್ಲೇ ಪೂಜೆ ಇದ್ದಿದ್ ಕಾರಣ ಸ್ಟಾಪ್ ಮಾಡಿದ್ರು, ಇವಾಗ ಬಿಟ್ಟಿದ್ದಾರೆ, ಸಲೀಸಾಗಿ ಹೋಗ್ತಾ ಇದ್ದಾರೆ.
ಫೋನ್ ಫೋನ್ ले लिया इसने, इसने लिया फोन। ಗೈಸ್ ನೋಡಿದ್ರಲ್ಲ ಕಳ್ತನ ಯಾವ ರೇಂಜಿಗೆ ಮಾಡ್ತಾರೆ ಅಂತ. ಚಿಕ್ಕ ಹುಡುಗ ಯಾವ್ದೋ ಒಂದು ಆಂಟಿದು ಫೋನ್ ಕಿತ್ಕೊಂಡು ಓಡ್ತಿದ್ದಾನೆ.
ಫೋನ್ ಕಿತ್ಕೊಂಡು ಓಡ್ತಾ ಇದ್ನಂತೆ. ಅದೆಲ್ಲರೂ ಕಿರ್ಚಿದ ತಕ್ಷಣ ಏನ್ ಮಾಡಿದಾನೆ,
ಅಂದ್ರೆ ಆಂಟಿ ಕಿಡ್ಚ್ಕೊಂಡ್ ಬಂದ್ರು ಫೋನ್ ಫೋನ್ ಅಂತ
ಅವನಲ್ಲೇ ಬಿಟ್ಬಿಟ್ಟಿದ್ದಾನೆ, ರೋಡಲ್ಲೇ ಬೀಳ್ಸ್ಬಿಟ್ಟು ಓಡ್ತಾ ಇದ್ದ, ಇಟ್ಕೊಂಡ್ರು.
ಓಡ್ತಾ ಇದ್ದಾನೆ.
ಪಾ ತುಂಬಾ ಕೇರ್ಫುಲ್ ಆಗಿರ್ಬೇಕು ಸೀರಿಯಸ್ಲಿ. ಈ ತರ ಜನ ಇರೋ ಸೈಡ್ ಬಂದ್ರೆ ಮಾತ್ರ. ಏನ್ ಚಿಕ್ಕ ಚಿಕ್ಕ ಮಕ್ಳೆಲ್ಲ ಕಳ್ತನ ಮಾಡ್ತಾರೆ ಅಂದ್ರೆ ಏನ್ ಏನ್ ಹೇಳೋದು ಅವ್ರಿಗೆ.
ಹಾ
ಎನಿವೇಸ್, ನೀವ್ ಟ್ರಾವೆಲ್ ಮಾಡ್ತಿದ್ರೆ ಪ್ಲೀಸ್ ಬಿ ವೆರಿ ಕೇರ್ಫುಲ್. ನಿಮ್ ಬಿಲಾಂಗಿಂಗ್ಸ್ಗೆ ನೀವೇ ರೆಸ್ಪಾನ್ಸಿಬಲ್.
ಹೊಣೆ.
ಈಗ ಟುಕ್ ಟುಕ್ ತಗೊಂಡ್ ತಿರ್ಗಾ ಸರಾಯು ನದಿ ಹತ್ರ ಹೋಗ್ತಾ ಇದೀವಿ. ಅಲ್ಲೊಂದ್ ಸಣ್ಣ ಕೆಲ್ಸ ಇದೆ, ಸೊ ಆ ಕೆಲ್ಸ ಮುಗ್ಸಕ್ ಹೋಗ್ತಾ ಇದೀವಿ. ಏನಂತ ನಿಮ್ಗೂ ತೋರಿಸ್ತೀನಿ ವ್ಲಾಗ್ ಅಲ್ಲಿ, ಬನ್ನಿ ಹೋಗೋಣ.
ಸೊ ಫ್ರೆಂಡ್ಸ್, ಇಲ್ಲೇನ್ ನೋಡ್ತಾ ಇದೀರಲ್ಲ ವೀಣೆ, ಇದು ಒಂದು ಸ್ಮಾರಕನ ಇಲ್ಲಿ ಇಟ್ಟಿದಾರಲ್ಲ, ಇದು ಯಾರಿಗೋಸ್ಕರ ಡೆಡಿಕೇಟ್ ಮಾಡಿದ್ದಾರೆ ಅಂದ್ರೆ ಲತಾ ಮಂಗೇಶ್ಕರ್ ಅವ್ರಿಗೋಸ್ಕರ ಇದನ್ನ ಡೆಡಿಕೇಟ್ ಮಾಡಿ ಇಲ್ಲಿ ಇಟ್ಟಿರೋದು.
ಈಗ ನಾವ್ ಹೋಗ್ತಾ ಇದೀವಿ ಸರಾಯು ಘಾಟು. ಇದು ಎಂಟ್ರೆನ್ಸ್. ಅಲ್ಲಿ ಡೆಡ್ ಎಂಡ್ ಹೋಗ್ಬೇಕು.
ಸೊ ಲತಾ ಮಂಗೇಶ್ಕರ್ ಸ್ಮಾರಕನ ಏನ್ ನೋಡಿದ್ರೆ ಅಲ್ಲಿಂದ ಸ್ವಲ್ಪ ಮುಂದೆ ಬಂದು ರೈಟ್ ತಗೊಂಡ್ರೆ ಈ ರೋಡ್ ಸಿಗುತ್ತೆ. ಈ ರೋಡಲ್ಲಿ ಸೀದಾ ಡೆಡ್ ಎಂಡ್ ವರೆಗೂ ನಡ್ಕೊಂಡು ಹೋದ್ರೆ ನಮಗ್ ಸಿಗುತ್ತೆ ಸರಾಯು ನದಿ.
ಫ್ರೆಂಡ್ಸ್, ಈಗ ನಾವು ಬಂದಿದ್ದೀವಿ ಸರಾಯು ನದಿಗೆ. ಅಂಡ್ ಇಲ್ಲಿ ದೀಪ ಹಚ್ಬೇಕು. ಬುಕ್ ಇದೆ, ರಾಮಕೋಟಿ ಬುಕ್ ಇದೆ. ಇದು ನಮ್ ಚಿಕ್ಕಮ್ಮ ಅವ್ರು ಬರ್ದಿರೋದು. ಈ ಬುಕ್ ಅಲ್ಲಿ
ಎರಡು ಲಕ್ಷ ಒಂಬತ್ತು ಸಾವಿರದ ಮುನ್ನೂರು.
ಶ್ರೀರಾಮ್ ಅಂತ ಬರ್ದಿದ್ದಾರೆ. ನಮ್ಮ ಆಂಟಿನ ಒಂದು ಕೋಟಿ ಬರಿಬೇಕು. ಇವಾಗ ಸದ್ಯಕ್ಕೆ ಮೂವತ್ತ್ ಮೂರ್ ಲಕ್ಷ ಬರ್ದಿದ್ದಾರೆ. ಸೊ ಅವ್ರು ಒಂದು ಕೋಟಿ ಕಂಪ್ಲೀಟ್ ಆದ್ಮೇಲೆ ಅವ್ರು ಬಂದ್ ಬಿಟ್ಬಿಟ್ಟು ಹೋಗ್ತಾರೆ. ಈಗ ನಾನ್ ಬಂದಿದ್ದೀನಿ ಅಂತ ನನ್ಗೆ ಈ ಬುಕ್ ಕೊಟ್ಟಿದ್ದಾರೆ. ಇವಾಗ ನಾನ್ ಇದನ್ನ ನೀರಿಗೆ ಬಿಡ್ಬೇಕು. ಬನ್ನಿ ಬಿಡೋಣ. ಗೈಸ್, ಸರಾಯು ನದಿಯಿಂದ ಬಂದು ಚೆನ್ನಾಗಿ ಮಲ್ಕೊಂಡ್ಬಿಟ್ವಿ. ಅಂಡ್ ಈಗ ಬಂದಿದ್ವಿ ಊಟಕ್ಕೆ. ಅರುಣ್ ಅವ್ರು ಇಡ್ಲಿ ವಡಾ ತಗೊಂಡಿದ್ದಾರೆ. ಏನೋ ಸಾಂಬಾರ್ ಚೆನ್ನಾಗಿತ್ತು ಬೆಳಗ್ಗೆ ಅಂತ ಹೇಳ್ತಿದ್ರು. ಅದೇ ಹೋಟ್ಲಿಗೆ ಬಂದಿದ್ವಿ, ಬೆಳಗ್ಗೆ ಬಂದಿದ್ವಲ್ಲ ಅದೇ ಹೋಟೆಲ್ಗೆ ಬಂದಿದ್ದೀವಿ. ಸಾಂಬಾರ್ ಚೆನ್ನಾಗಿತ್ತು, ಇಡ್ಲಿ ತಗೊಂತೀನಿ ಅಂತ ಹೇಳಿದ್ರು. ನಾನು ಆರ್ಡರ್ ಮಾಡಿದ್ದೀನಿ ಚೋಲೆ ಭಟೂರ.
ಹೌದು, ಸಾಂಬಾರ್ ಚೆನ್ನಾಗಿದೆ ಅದಕ್ಕೆ.
ತಿನ್ನಿ, ಹೇಗಿದೆ?
ಹ್ಮ್
ತಿನ್ನಿ ತಿನ್ನಿ. ಹ್ಮ್ ನೈಸ್. ಇದು ನೈಟ್ ವ್ಯೂ ಎಂಟ್ರೆನ್ಸ್ ಹೀಗೆ ಕಾಣಿಸುತ್ತೆ ನೋಡಿ. ಏಟ್ ತರ್ಟಿಗೆ ದರ್ಶನ ಕ್ಲೋಸು, ಯಾರನ್ನೂ ಬಿಡ್ತಾ ಇಲ್ಲ ಈಗ. ತಿರ್ಗಾ ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ಗೆ ಓಪನ್. ಜನಕ್ಕಂತೂ ಕಮ್ಮಿ ಇಲ್ಲ, ಫುಲ್ ಜನ. ಅದೇ ಹೋಟ್ಲಲ್ಲೇ ನಾವು ಊಟ ಮಾಡಿದ್ದು, ಚೆನ್ನಾಗಿತ್ತು. ಯಾರಾದ್ರೂ ayodhya ಗೆ ಬರಂಗಿದ್ರೆ ಆ ಹೋಟ್ಲಲ್ಲಿ ಊಟ ಟ್ರೈ ಮಾಡಿ.
The next morning.
Good morning Karunadu, welcome back to our channel arsanvlogs from Ayodhya. ನೋಡಿ ರಶ್ ನೋಡಿ ಹೇಗಿದ್ದಾರೆ ಈಗ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಏನೋ ತುಂಬ ರಶ್ ಇದೆ ಇಲ್ಲಿ. ಆ್ಯಂಡ್ ನಾವೆದ್ದು ರೆಡಿಯಾಗಿ ಬ್ರೇಕ್ಫಾಸ್ಟ್ ಮಾಡೋಕೆ ಹೋಗ್ತಾ ಇದ್ದೀವಿ. ನಮ್ಮ ಫೇಸ್ ನೋಡಿ ಎಷ್ಟು ಟಯರ್ಡ್ ಆಗಿದೆ.
ನಿದ್ದೆ ಇಲ್ಲ. ನಿನ್ನೆನೆ ನಮ್ಗೆ ಆ್ಯಕ್ಚುಲಿ ಟೈಮ್ ಸಿಕ್ಕಿತ್ತು ಸ್ವಲ್ಪ ಚೆನ್ನಾಗಿ ಮಲಗೋದಕ್ಕೆ. ಅದರಿಂದ ಸ್ವಲ್ಪ ಚೆನ್ನಾಗಿ ಮಲ್ಕೊಂಡು ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಬ್ರೇಕ್ಫಾಸ್ಟಿಗೆ ಬಂದಿದ್ದೀವಿ. ಇನ್ನು ಬ್ರೇಕ್ಫಾಸ್ಟ್ ಮಾಡಿ ಹೋಗಿ ವೆಕೇಟ್ ಮಾಡಿ ಬ್ಯಾಕ್ ಟು ಬ್ಯಾಂಗ್ಳೂರ್.
ಸೊ ಬ್ರೇಕ್ಫಾಸ್ಟಿಗೆ ಬಂದಿದ್ದೀವಿ. ನಿನ್ನೆ ಊಟ ಮತ್ತೆ ನಿನ್ನೆ ನೈಟ್ ಡಿನ್ನರ್ ಊಟ ಬ್ರೇಕ್ಫಾಸ್ಟ್ ಮೂರೂ ಒಂದೇ ಹೋಟೆಲಲ್ಲಿ ಆಯ್ತು ಇವತ್ತು. I mean ಇಲ್ಲಿ ayodhyaದಲ್ಲಿ. ಈ ಹೋಟೆಲ್ ಒಂಥರ ಚೆನ್ನಾಗಿದೆ, ಟೇಸ್ಟು ಚೆನ್ನಾಗಿದೆ.
ಹ್ಞೂ
ಸೊ ಅದಕ್ಕೆ ಇಲ್ಲೇ ಬರ್ತಾ ಇದ್ದೀವಿ. ಆ್ಯಂಡ್ ಇದಾಗಿ ಇದಾದ್ಮೇಲೆ ಚೆಕ್ಔಟ್ ಮಾಡಿ ಏರ್ಪೋರ್ಟ್ಗೆ ಹೋಗ್ಬೇಕು.
ಹ್ಞೂ
ಬ್ಯಾಕ್ ಟು ರಿಯಾಲಿಟಿ ಅಂತ ಬೇಜಾರಾಗ್ತದೆ.
ಅದು ಹೇಗಿದೆ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ನಮಗೆ ವೇಕಪ್ ಟು the reality ಅನ್ನಂಗಿತ್ತದು.
ಹ್ಮ್ ಈಗ ಟೈಮ್ ಆಗಿದೆ ನೈನ್ ತರ್ಟಿ. ನಮ್ಮ ಫ್ಲೈಟ್ ಇರೋದು
Afternoon two o'clock.
Two o'clock flight ಇರೋದು. ಸೊ ಇಲ್ಲಿಂದ ಹೋಗೋಷ್ಟರಲ್ಲಿ ನಮ್ಗೊಂದು ಟೂ ಅವರ್ಸ್ ಆಗುತ್ತೆ. Because ದೇವಸ್ಥಾನದಿಂದ ಮೇನ್ ರೋಡ್ವರೆಗೂ ನಡ್ಕೊಂಡು ಹೋಗ್ಬೇಕು. ಇಲ್ಲಿ ಯಾವುದೇ ಥರ ವೆಹಿಕಲ್ಸ್ ಇಲ್ಲ, ಕ್ಯಾಬ್ ಇಲ್ಲ, ಟುಕ್ ಟುಕ್ಕು ಇಲ್ಲ. ನಮ್ಮ ಕಡೆ ಸಾಂಬಾರ್ ಡಿಪ್ ಅಂದ್ರೆ ಏನು ಹೇಳಿ?
ಒಂದು ಬೌಲಲ್ಲಿ ಇಡ್ಲಿ ವಡೆ ಹಾಕ್ಬಿಟ್ಟು ಸಾಂಬಾರು ಕೊಡ್ತಾರೆ. ಇವ್ರ ಕಡೆ ಸಾಂಬಾರು ಡಿಪ್ ಅಂದರೆ ನಾರ್ಮಲ್ ಆಗಿ ತೊಗೊಂಬಂದ್ಬಿಟ್ಟು ಈ ರೀತಿ ಬೌಲಲ್ಲಿ ಸಾಂಬಾರು ಕೊಡ್ತಾರೆ.
ನಾವೇ ಹಾಕೋಬೇಕು ಅದೇ ಸಾಂಬಾರ್ ಡಿಪ್.
ಇದ್ರಲ್ಲಿ ಸಾಂಬಾರೇ ಇಲ್ಲ, ಬರೀ ಕಾಯಿಗಳೇ ಐತೆ.
ಹ್ಮ್ ನಾನು ಮಸಾಲೆ ದೋಸೆ ಹೇಳಿದ್ದೀನಿ, ನಂದೇ ಯಾವಾಗೂ ಲೇಟಾಗಿ ಬರುತ್ತಪ್ಪ. ತಿನ್ನು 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 ತಿನ್ನು, ನಾನು ತೊಳ್ಕೊಂಡು ತಿನ್ಸಕ್ಕಾಗಲ್ಲ. ಹ್ಮ್ ಇಲ್ಲಿ ಇಡ್ಲಿ ಸಾಂಬಾರು ಸಕ್ಕತ್ತಾಗಿದೆ ಗುರು, ಅಲ್ವಾ?
ಯಾರೋ ನಮ್ಮ ಮಂಗಳೂರು ಕಡೆಯವರೇ ಇರಬೇಕು ಸಾಂಬಾರು ಮಾಡೋರು, ಸಖತ್ತಾಗಿದೆ ಸಾಂಬಾರು.
ಹ್ಮ್ ಈ ಧರ್ಮಸ್ಥಳದಲ್ಲಿ ಸಾಂಬಾರಲ್ಲಿ ಕಾಯಿ ಹಾಕ್ತಾರಲ್ಲ, ಅದೆಲ್ಲ ಇದೆ ಕಾಯಿ. ಹ್ಮ್ ನಂಗೂ ಹಸಿವು ಆಗ್ತಿದೆ, ಇನ್ನೂ ಬಂದಿಲ್ಲ ದೋಸೆ. ನನ್ ದೋಸೆನೇ ಬಂದಿಲ್ಲ, ಅವ್ರು ಇಡ್ಲಿನೇ ತಿಂದು ಮುಗಿಸ್ಬಿಟ್ರು. ಅಂದ್ರೆ ಈ ಹೋಟೆಲ್ ಏನಿದೆಯಲ್ಲ ತುಂಬಾ ಕ್ರೌಡೆಡ್, ಪಾಪ ಅವ್ರಿಗೆ ಮ್ಯಾನೇಜ್ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ. ನಾವು ಅರ್ಥ ಮಾಡ್ಕೋಬೇಕು. ಕ್ರೌಡ್ ಇದೆ, ದೇವಸ್ಥಾನ ಎದುರುಗಡೆ ಬೇರೆ ಇದೆ, ಚೆನ್ನಾಗಿದೆ, ಟೇಸ್ಟ್ ಸಖತ್ತಾಗಿದೆ. ಅದಕ್ಕೆ ಎಲ್ಲರೂ ಜನ ಇಲ್ಲೇ ಬರ್ತಾ ಇದ್ದಾರೆ. ನಾವೇ ಮೂರ್ ಸಲ ಬಂದಿದ್ದೀವಿ ನಿನ್ನೆಯಿಂದ. ಸಾಂಬಾರಾದ್ರೂ ಕುಡಿತಾರೋ ಅಂತ ಸಾಂಬಾರ್ ಕೊಟ್ಟಿದ್ದಾರೆ. ಫೈನಲಿ ನನ್ ದೋಸೆ ಬಂತು. ಎಷ್ಟು ಕ್ರಿಸ್ಪಿ ಆಗಿದೆ ನೋಡಿ. ಹ್ಮ್ ತಿನ್ನಿ.